ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ Lakshmi. Welcome to Mani Deepa Fashions. ಯಾರೆಲ್ಲ ನಮ್ಮ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನು ಸಬ್ಸ್ಕ್ರೈಬ್ ಮಾಡದೆ ಯಾರೆಲ್ಲ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅವರು ಕೂಡ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಬೆಲ್ ಐಕಾನ್ ಕೂಡ ಆಕ್ಟಿವೇಟ್ ಮಾಡ್ಕೊಳ್ಳಿ. ನೀವು ಬೆಲ್ ಐಕಾನ್ ಆಕ್ಟಿವೇಟ್ ಮಾಡ್ಕೊಂಡ್ರೆ ನಾವು ಯಾವುದೇ ವಿಡಿಯೋ ಪೋಸ್ಟ್ ಮಾಡಿದ್ರು ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಆಗ ನೀವು ತಕ್ಷಣನೇ ನಮ್ಮ ವಿಡಿಯೋಸ್ ಎಲ್ಲ ನೋಡ್ಬೋದು. ಮತ್ತೆ ಔಟ್ ಆಫ್ ಸ್ಟಾಕ್ ಆಗೋದಕ್ಕೂ ಮುಂಚೆ ನಮ್ಮ ಸ್ಯಾರೀಸ್ನೆಲ್ಲ ಪರ್ಚೇಸ್ ಮಾಡ್ಬೋದು. ಇನ್ನು ಇವತ್ತಿನ ಕಲೆಕ್ಷನ್ಸ್ ಏನಂತ ಅಂದರೆ, ಸೆಮಿ ಮೈಸೂರು ಸಿಲ್ಕಲ್ಲಿ ಸೆಲ್ಫ್ ಕಲರಲ್ಲಿ ಒಂದು ಮೀಡಿಯಂ ಒಂದು 3 ಇಂಚಸ್ ಬಾರ್ಡರ್ ಅಲ್ಲಿ ಒಂದು ನಾವು ಸ್ಯಾರೀಸ್ನ ತರಿಸಿದೀವಿ. ಆಕ್ಚುಲಿ ಲಾಸ್ಟ್ ಟೈಮ್ ವಿಡಿಯೋ ಕೂಡ ಮಾಡಿದ್ವಿ ಸ್ವಲ್ಪ ಕಲರ್ಸ್ನ. ಸೊ ನೀವೆಲ್ಲ ಕೇಳಿದ್ರಿ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸ್ ತರಿಸಿ ಅಂತ. ಸೊ ನಿಮಗೋಸ್ಕರ ಇನ್ನೂ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸು ರೀಸ್ಟಾಕ್ ಆಗಿದೆ. ಸೊ ಇವತ್ತು ಎಲ್ಲ ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ಸಲ್ಲಿ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಡಾರ್ಕ್ ಕಲರ್ಸು ಇದೆ, ಪೇಸ್ಟಲ್ ಕಲರ್ಸು ಇದೆ. ಸೊ ಕಲೆಕ್ಷನ್ಸ್ ಅಂತೂ ಚೆನ್ನಾಗಿದೆ, ಯಾವುದು ಕೂಡ ತೆಗ್ದಾಕೋ ಥರ ಇಲ್ಲ, ಎಲ್ಲನೂ ಟ್ರೆಂಡಿಂಗ್ ಕಲರ್ಸು. ನಿಮ್ಗೆ ಯಾವುದಾದ್ರೂ ಇಷ್ಟ ಆದರೆ ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಯಾಕಂದರೆ ಇದು ನಾವು ಥರ್ಡ್ ಟೈಮ್ ರೀಸ್ಟಾಕ್ ಮಾಡಿಸ್ತಿರೋದು, ಮತ್ತೆ ಮತ್ತೆ ರೀಸ್ಟಾಕ್ ಮಾಡಿಸೋದಕ್ಕೆ ಆಗೋದಿಲ್ಲ. ಸೊ ಯಾರಿಗಾದ್ರೂ ಇಷ್ಟ ಆದರೆ ಆದಷ್ಟು ಬೇಗ ಪರ್ಚೇಸ್ ಮಾಡಿ. ಇನ್ನು ಪ್ರೈಸ್ ನಾವು ಆಲ್ರೆಡಿ ಹೇಳಿರೋ ಹಾಗೆ ನಾನು ನಿಮಗೆ ಹೇಳ್ತಾ ಇದ್ದೀನಿ, ಫಸ್ಟೇ ಹೇಳ್ತಾ ಇದ್ದೀನಿ. ಯಾಕಂತಂದರೆ ನಾವು ಆಲ್ರೆಡಿ ಈ ಸ್ಯಾರೀಸ್ದು ವಿಡಿಯೋಸ್ ಮಾಡಿದ್ವಿ. ಸೊ ಈಗ ಡಿಫ್ರೆಂಟ್ ಕಲರಲ್ಲಿ ನಾವು ರೀಸ್ಟಾಕ್ ಮಾಡಿಸಿದ್ವಿ. ಈ ಸ್ಯಾರೀಸ್ಗೆ ನಾವು ಕೊಡ್ತಾ ಇರುವಂಥ ಆಫರ್ ಪ್ರೈಸ್ ಓನ್ಲಿ 950 ರುಪೀಸ್. ನಾನು ನಿಮಗೆ ಹೋಲ್ಸೇಲ್ ಪ್ರೈಸಲ್ಲೇ ಸಿಂಗಲ್ ಸ್ಯಾರಿ ಪರ್ಚೇಸ್ ಮಾಡಿದ್ರು ಕೊಡ್ತಾ ಇದ್ದೀವಿ. ಓನ್ಲಿ 950 ರುಪೀಸ್ ಅಷ್ಟೇ, 950 ರೂಪಾಯಿ. ಮತ್ತು ಶಿಪ್ಪಿಂಗ್ ಚಾರ್ಜಸ್ ಆ್ಯಡ್ ಆಗುತ್ತೆ. ಯಾಕಂದರೆ ನಾವು ಕೊಡ್ತಾ ಇರೋದೇ wholesale price. So shipping charges, shipping ಕೂಡ ಫ್ರೀ ಕೊಡೋದಕ್ಕೆ ಆಗೋದಿಲ್ಲ. ಸೊ ಅದಕ್ಕೋಸ್ಕರ ಇನ್ನು ಇವತ್ತಿನ ಕಲೆಕ್ಷನ್ಸ್ ನೋಡೋಣ. ಇವತ್ತಿನ ಕಲೆಕ್ಷನ್ಸ್ ನೋಡಿ, ನಾನು ವೇರ್ ಮಾಡಿರುವಂಥ ಸ್ಯಾರಿ ಎಷ್ಟು ಚೆನ್ನಾಗಿದೆ, ಮೆರೂನ್ ಕಲರು. ಇದೆಲ್ಲ ಸೆಲ್ಫ್ ಕಲರಲ್ಲೇ ಬರುತ್ತೆ ನೋಡಿ. ಬಾರ್ಡರ್ ಝರಿ ಕ್ವಾಲಿಟಿ ನೋಡಿ ಏನು ಸೂಪರ್ ಆಗಿದೆ. ಸೇಮ್ ಪ್ಯೂರಲ್ಲಿ ಯಾವ ಥರ ಬರುತ್ತೋ ಅದೇ ರೀತಿ ಕಾಪಿ ಮಾಡಿರೋ ಸ್ಯಾರಿ ಇದು, ತುಂಬಾ ಆಸಮ್ ಆಗಿದೆ. ಮತ್ತು ಈ ಸ್ಯಾರಿಗೆ ನೋಡಿ ಪಲ್ಲು ಈ ಥರ ಬಂದಿದೆ. ಪ್ಯೂರ್ ಸ್ಯಾರೀಸಲ್ಲಿ ಯಾವ್ಯಾವ ಥರ ಪಲ್ಲು ಬರುತ್ತೋ ಸೇಮ್ ಅದೇ ರೀತಿ ಕಾಪಿ ಮಾಡಿದ್ದಾರೆ. ಮತ್ತು ಸೆಲ್ಫೇ ಬ್ಲೌಸ್ ಬರುತ್ತೆ, ಸೇಮ್ ಇದೆಲ್ಲ ಇದು ಯಾವ ಕಲರ್ ಇದೆಯೋ ಇದೇ ಥರನೇ ಬ್ಲೌಸ್ ಬರುತ್ತೆ. ನೀವು ಬೇಕಾದರೆ ಬ್ಲೌಸ್ ಕಟ್ ಮಾಡಿಸ್ಬೋದು, ಇಲ್ಲ ಕಾಂಟ್ರಾಸ್ಟ್ ಆದರೂ ಮ್ಯಾಚ್ ಮಾಡ್ಕೋಬೋದು. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ವೈನ್ ಕಲರ್ ಇದು. ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಎಲ್ಲ ಟ್ರೆಂಡಿಂಗ್ ಅಲ್ಲಿರೋ ಕಲರ್ಸ್ ನಾವು ತರಿಸಿರೋದು. ಸೇಮ್ ನಾನು ವೇರ್ ಮಾಡಿರೋ ಸ್ಯಾರಿ ಯಾವ ಥರ ಇದೆಯೋ ಅದೇ ಥರನೇ ಇದು ಕೂಡ ಇದೆ. ಸೆಲ್ಫ್ ಬ್ಲೌಸ್ ಬರುತ್ತೆ. ಮತ್ತೆ ಪಲ್ಲು ನಾನು ವೇರ್ ಮಾಡಿರೋ ಸ್ಯಾರಿ ತೋರಿಸಿದ್ನಲ್ಲ ಅದೇ ಥರನೇ ಇರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ನೆಕ್ಸ್ಟ್ ಕಲರ್ ನೋಡ್ತಾ ಇರ್ಬೋದು, ಇದು ಲೈಟ್ ಪಿಂಕ್ ಇದೆ, ತುಂಬಾನೇ ಚೆನ್ನಾಗಿದೆ ಇದು ಕೂಡ. ನೋಡಿ ಸೇಮ್ ನಾನು ವೇರ್ ಮಾಡಿರೋ ಸ್ಯಾರಿ ಥರನೇ ಇದೆ. Same ditto, same actually self ಬ್ಲೌಸೇ ಬರುತ್ತೆ. ಮತ್ತೆ ಪಲ್ಲುನು ಅಷ್ಟೇ ಸೇಮ್ ನಾನು ವೇರ್ ಮಾಡಿರೋ ಸ್ಯಾರಿ ತೋರಿಸಿದ್ನಲ್ಲ ಅದೇ ಥರನೇ, ಕಲರ್ಸ್ ಮಾತ್ರ ಚೇಂಜಸ್ ಇರುತ್ತೆ. ಇನ್ನು ನೆಕ್ಸ್ಟ್ ಕಲರ್ ಟ್ರೆಂಡಿಂಗ್ ಅಂತ ಹೇಳ್ಬೋದು, ಲ್ಯಾವೆಂಡರ್ ಕಲರ್. ಇದು ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇದೆ, ತುಂಬಾನೇ ಚೆನ್ನಾಗಿದೆ, ಹೈ ಡಿಮ್ಯಾಂಡ್ ಕೂಡ ಇದೆ. ಇನ್ನು ಈ ಸ್ಯಾರಿಲೂ ಸೇಮ್ ನಾನು ವೇರ್ ಮಾಡಿರೋ ತರ ಸ್ಯಾರಿಯಲ್ಲಿ ಇರೋ ತರನೇ ಸೇಮ್ ಎಲ್ಲಾನು. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ.
ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ವೆರಿ ಬ್ಯೂಟಿಫುಲ್. ಇದು ಆ್ಯಕ್ಚುಲಿ ನೇವಿ ಬ್ಲೂ ಕಲರ್. ಇದು ಅಷ್ಟೇ ತುಂಬಾನೇ ಚೆನ್ನಾಗಿದೆ. ಇವತ್ತು ನಾವು ಪೇಸ್ಟಲ್ ಕಲರ್ಸು ತರಿಸಿದೀವಿ ಮತ್ತೆ ಡಾರ್ಕ್ ಕಲರ್ಸು ತರಿಸಿದೀವಿ. ಸೊ ಇಬ್ರಿಗೂ ಪೇಸ್ಟಲ್ ಕಲರ್ like ಮಾಡೋರ್ಗೂ ಕೂಡ ಕಲೆಕ್ಷನ್ಸ್ ಇದೆ, ಡಾರ್ಕ್ ಕಲರ್ಸ್ like ಮಾಡೋರ್ಗೂ ಕೂಡ ಕಲೆಕ್ಷನ್ಸ್ ಇದೆ. ಸೊ ಇಷ್ಟು ನಾನು ಇವತ್ತು ಏನು ಸ್ಟಾಕ್ ತೋರಿಸ್ತಿದ್ದೀನಿ ಅಷ್ಟೇ ಸ್ಟಾಕ್ ಅಷ್ಟೇ ಇರೋದು ನಮ್ಮ ಹತ್ರ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ನಾನು ನೆಕ್ಸ್ಟ್ ಕಲರ್ ವೆರಿ ಬ್ಯೂಟಿಫುಲ್ ನೋಡಿ, ಪಿಸ್ತಾ ಗ್ರೀನ್ ಅಲ್ಲಿದೆ, ತುಂಬಾನೇ ಚೆನ್ನಾಗಿದೆ. ಇದು ಕೂಡ ಅಷ್ಟೇ ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ನಡೀತಾ ಇದೆ. ಇನ್ನು ನೆಕ್ಸ್ಟ್ ಕಲರ್ ನೋಡೋಣ. ಇನ್ನು ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಇದೊಂಥರ ಗೋಲ್ಡನ್ ಯೆಲ್ಲೋ ಇದೆ, ತುಂಬಾನೇ ಚೆನ್ನಾಗಿದೆ. ಇದು ಅಷ್ಟೇ ತುಂಬಾನೇ ಚೆನ್ನಾಗಿ ಕಾಣಿಸುತ್ತೆ ವೇರ್ ಮಾಡಿದ್ರೆ, ತುಂಬಾನೇ ಟ್ರೆಂಡಿಂಗ್ ಅಲ್ಲಿ ಇರುವಂತ ಕಲರ್ ಇದು ಕೂಡ. ನೆಕ್ಸ್ಟ್ ಕಲರ್ ನೋಡೋಣ. ಇನ್ನ ನೆಕ್ಸ್ಟ್ ಕಲರ್ ನೀವು ನೋಡ್ತಾ ಇರ್ಬೋದು, ಬಾಟಲ್ ಗ್ರೀನ್ ಅಲ್ಲಿ ಇದೆ. ವೆರಿ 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 ಬ್ಯೂಟಿಫುಲ್ ಅಂತ ಹೇಳ್ಬೋದು, ತುಂಬಾನೇ ಚೆನ್ನಾಗಿದೆ ನೋಡಿ. ಇದು ಅಷ್ಟೇ ಡಾರ್ಕ್ ಕಲರ್ಸು ಇದೆ, ಲೈಟ್ ಕಲರ್ಸು ಇದೆ. ಸೊ ನೀವು ಡಾರ್ಕ್ ಕಲರ್ ಇಷ್ಟಪಡೋರ್ಗೂ ಕೂಡ ಕಲೆಕ್ಷನ್ಸ್ ಇದೆ, ಲೈಟ್ ಕಲರ್ಸ್ ಇಷ್ಟಪಡೋರ್ಗೂ ಕೂಡ ಕಲೆಕ್ಷನ್ಸ್ ಇದೆ. ಯಾರು ಕೂಡ ಮಿಸ್ ಮಾಡ್ಕೋಬೇಡಿ. ಇಷ್ಟ ಆದರೆ ಆದಷ್ಟು ಬೇಗ ಸ್ಕ್ರೀನ್ಶಾಟ್ ತೆಗೆದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ WhatsApp ಮಾಡಿ, ನಾವು ನಿಮಗೆ ಕೊರಿಯರ್ ಮಾಡ್ತೀವಿ. ಮತ್ತು ಕ್ಯಾಶ್ ಆನ್ ಡೆಲಿವರಿ ಅವೈಲಬಲ್ ಇಲ್ಲ, ಮೊದಲೇ ಪೇಮೆಂಟ್ ಮಾಡಬೇಕಾಗತ್ತೆ. ನಾವು ಇದು ಕೊರಿಯರ್ ಮಾಡಿದ ತಕ್ಷಣ ನಿಮಗೆ ಟ್ರ್ಯಾಕಿಂಗ್ ID ಕೂಡ ನಿಮಗೆ ಕಳಿಸ್ತೀವಿ, ನೀವು ಟ್ರ್ಯಾಕ್ ಮಾಡ್ಕೋಬೋದು. ಇನ್ನು ಈ ಸಾರಿಗೆ ಪ್ರೈಸ್ ನಾವು ಮೊದಲೇ ಹೇಳಿದೀವಿ, ಜಸ್ಟ್ 950 ರುಪೀಸ್, 950 ರೂಪಾಯಿ ಅಷ್ಟೇ. ಮತ್ತು ನಿಮಗೆ ಸಿಂಗಲ್ ಪೀಸ್ ಕೂಡ ನಿಮಗೆ ಹೋಲ್ಸೇಲ್ ಪ್ರೈಸಿಗೆ ಸಿಗ್ತಾ ಇದೆ. ಸೊ ಯಾರು ಕೂಡ ಮಿಸ್ ಮಾಡ್ಕೋಬೇಡಿ, ಆದಷ್ಟು ಬೇಗ ಬುಕ್ ಮಾಡ್ಕೊಳ್ಳಿ. ಮತ್ತು ಶಿಪ್ಪಿಂಗ್ ಚಾರ್ಜಸ್ ಸಪ್ರೇಟ್ ಇರುತ್ತೆ. ನಿಮ್ಗೆ ಏನಾದರೂ ಈ ವಿಡಿಯೋ ಇಷ್ಟ ಆದರೆ like ಮಾಡಿ, share ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.